ಈ ಕಂಪ್ಲೇಂಟ್ಗೆ ಏನು ಅಟ್ರಾಕ್ಟ್ ಆಗುತ್ತೆ, ನಾನು ಅದನ್ನ ನಿಮ್ಗೆ ಕೊಡ್ತೀನಿ.
ಈಗ ಅದೇ ನಾನು ಅದೇ ಅವ್ರಿಗೆ ಹೇಳಿ ಸರ್, ಕಂಪ್ಲೇಂಟ್ ಅವ್ರದ್ದು FIR ಆಗಿದೆ ಅಲ್ಲ, ಅದ್ರಲ್ಲಿ ಏನಿದೆ? ಅಕ್ರಮ ಪ್ರವೇಶ. ಅಕ್ರಮ ಪ್ರವೇಶ ನೀವು ಕಣ್ಣು ಮುಂದ್ಗಡೆ ನೋಡಿದ್ರೆ ಗೊತ್ತಾಗುತ್ತಾ ಅಕ್ರಮ ಪ್ರವೇಶ ಆಗಿಲ್ಲ ಅಂತ.
ಇವಾಗ ಆಯ್ತು, ಅದು ಇನ್ವೆಸ್ಟಿಗೇಷನ್ ಮಹೇಶ್, ಇನ್ವೆಸ್ಟಿಗೇಷನ್ ನಡೆಯುತ್ತೆ.
ಸರ್, ಇನ್ವಿಟೇಷನ್ ನೀವು 2 ದಿವಸದಲ್ಲಿ ಮುಗಿಸ್ತೀರಿ ಅಂತ ಇನ್ನೂ ಮುಗ್ದಿಲ್ಲ
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಇನ್ವೆಸ್ಟಿಗೇಷನ್ ನಡೆಯುತ್ತೆ. ನೀವು ಆ ಪ್ರೋಸೆಸ್ ಅಲ್ಲಿ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ನಾನು ಕೆಲವೊಂದು ಕ್ವಶನ್ ನಿಮ್ಗೂ ಕೇಳ್ತೀನಿ, ಅವ್ರಿಗೂ ಕೇಳ್ತೀನಿ.
ಅವ್ರ ಅಂಗಡಿಗೆ ನುಗ್ಗಿರೋದು ಸಾರ್ವಜನಿಕವಾಗಿ ಸ್ಥಳನ ಅಥವಾ ವೈಯಕ್ತಿಕ ಅನ್ನೋದು?
ಕೇಳಿ ಇವಾಗ ಕೇಳಿ ನೋಡಿ, ಅದನ್ನ ನಾನು ಮಾತಾಡೋದಿಲ್ಲ, ಅರ್ಥ ಆಗ್ತಿದ್ಯಾ? ಅದನ್ನ ನಾನು ನಿಮ್ಗೆ ಹತ್ರ ಇದನ್ನ ಮಾಡೋದಕ್ಕೆ, ಡಿಸ್ಕಸ್ ಮಾಡೋದಕ್ಕೆ, ತುಲನೆ ಮಾಡೋಕೆ ಬರೋದಿಲ್ಲ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀಲಿ, ಅರ್ಥ ಆಗ್ತಿದ್ಯಾ? ನಾನು ಅದನ್ನ ಸಾರ್ವಜನಿಕವಾಗಿ ಮಾತಾಡೋಕ್ಕೂ ಆಗೋದಿಲ್ಲ.
ಸರ್. ನಾವು ಅದು ಬಿಡಿ ಸರ್, ನೀವು ಮಾಡ್ಕೊಂಡು ಈಗ ನಮಗೆ
ಇನ್ವೆಸ್ಟಿಗೇಷನ್ is separate process.
ಇವಾಗ FIR ಹಾಕಿದಿರಲ್ಲ ರೈತರ ಮೇಲೆ,
FIRಗಳೇ
ಕೆಲವೊಬ್ಬ FIR ಆದ ತಕ್ಷಣ ಅವರೇ ಅರೆಸ್ಟ್ ಮಾಡಿದೀವಾ?
ಮತ್ತೆ ಅರೆಸ್ಟ್ ಅಲ್ಲ ಸರ್,
ಸರ್.
ಕೇಳಿ, ಅರೆಸ್ಟ್
ಅಷ್ಟೇ ನಮ್ಗೆ ನಾವು ಅರೆಸ್ಟ್ ಮಾಡಿ ಅಂತ ಅವ್ರು ಕೇಳಿಲ್ವಾ?
ಅರೆಸ್ಟ್.
ಇವಾಗ ಕೇಳಿ ಕೇಳಿ, ಅರೆಸ್ಟ್ ಆಗಿದೆಯಾ?
ನಾನು ಕೇಳಿಲ್ಲ.
ಅರೆಸ್ಟ್ ನೋಡಿ, FIR ಮತ್ತೆ ಯಾವುದೇ ಅಕ್ನಾಲಜ್ಮೆಂಟ್ ಕೊಡೋದು it's A basic process, ಅರ್ಥ ಆಗ್ತಿದ್ಯಾ? ಫಸ್ಟ್ ಸ್ಟೇಷನ್ಗೆ ಬಂದವ್ರಿಗೆ ಕೊಡಬೇಕಾಗಿರೋಂಥ ಬೇಸಿಕ್ ಪ್ರೊಸೆಸ್ ನಾವು ಕೊಟ್ಟಿದ್ದೀವಿ, ಅರ್ಥ ಆಯ್ತಾ? ಇನ್ವೆಸ್ಟಿಗೇಷನ್ ಮಾಡಿ, ಇನ್ವೆಸ್ಟಿಗೇಷನ್ ಆದ್ಮೇಲೆ ನೀವು ಹೇಳೋ ರೀತಿ ಯಾವುದು ಪ್ರೂವ್ ಆಗ್ಲಿಲ್ಲ ಅಂತ ಮಾಡದೇ ಇದ್ದಾಗ ಅದು ಬೇರೆ ವಿಚಾರ, ಅರ್ಥ ಆಯ್ತಾ? That's called investigation. ಅದನ್ನೇ ತನಿಖೆ ಅನ್ನೋದು.
ಹೌದು ಸರ್,
ಇವಾಗ ನಾವ್ ಇದನ್ನ ರಿಸೀವ್, ಇವಾಗ ನೀವು ಕೊಡ್ತೀರಾ, ನಾನು ಇದನ್ನ ರಿಸೀವ್ ಮಾಡ್ಕೊಳ್ಳೋದಲ್ಲೇ ನಾನು ತನಿಖೆ ಮಾಡಕ್ಕಾಗುತ್ತಾ?
ಮತ್ತೆ ಅವ್ರದ್ದು NCR ಹಾಕಿ ತನಿಖೆ ಮಾಡ್ಬೇಕಲ್ಲ ಸರ್.
ಮಹೇಶ್ ಕೇಳಿ, ಅದೇ NC ನಾ ಅದರಲ್ಲಿ ಹೇಳಿದೀನಿ, ಕಾಗ್ನಿಸಿಬಲ್ ನಾನ್ ಕಾಗ್ನಿಸಿಬಲ್ ಅಂತ, ಅರ್ಥ ಆಗ್ತಿದ್ಯಾ?
ಅದು NCR ಹೆಂಗ್ ಬಂತು?
ಕಾಗ್ನಿಸಿಬಲ್ ಬೇರೆ, ನಾನ್ ಕಾಗ್ನಿಸಿಬಲ್.
ಈಗ ಹರೀಶ್ ಮೊಬೈಲ್ ಕಿತ್ಕೊಂಡ್ರಲ್ಲ, ಅದು ಯಾವ ಲೆಕ್ಕ?
ಮೊಬೈಲ್ ಇವಾಗ ನಾನು ನಿಮಗೆ, ನೀವು ಮಹೇಶ್ ನಿಮ್ ಕಂಪ್ಲೇಂಟ್ ಇವಾಗ ನೋಡಿ, ಕಂಪ್ಲೇಂಟ್ ಓದ್ ಹೇಳಿ, ಅರ್ಥ ಆಯ್ತಾ?
ಈಗ ಹರೀಶ್ ಇಲ್ಲೇ ಇದ್ದಾನೆ, ಹರೀಶ್ ಮೊಬೈಲ್ ವಿಡಿಯೋ ಇದೆ ಸರ್, ಬಾಯಲ್ಲಿ ಹೇಳೋದು ಬೇಡ.
ಥೆಫ್ಟು, ಮೊಬೈಲ್ ಕಿತ್ಕೊಳ್ಳೋದು, ರಾಬ್ರಿ, ಅದಕ್ಕೆ ಸಪರೇಟ್ ಡೆಫಿನೇಷನ್ ಇದೆ. ಇಂಟೆನ್ಷನ್ ಕೇಳಿ, ಇಂಟೆನ್ಷನ್ ಸಪರೇಟ್, ಅರ್ಥ ಆಯ್ತಾ?
ಅದಕ್ಕೆ NCR ಬರುತ್ತೆ ಹಂಗಾದ್ರೆ
Intention is different.
KRS case ಕೊಡೋರ್ ಮೇಲೆ ಡಿಪೆಂಡ್.
ನೀವು ಹಂಗೆಲ್ಲ ವಾದ ಮಾಡೋದು ನಾನೇನು ಮಾಡಲ್ಲ.
ಹಾಗೆ ಈಗ ನೀವು ಮಾಡ್ತಿರೋದು ಹಾಗೆ ಸರ್, ಈಗ ಕೊಡೋದು ಹಾಗೆ ಹಾಗೆ ವಿಧಾನವಾದ ನಾವೆಲ್ಲ ಸರ್, ನೀವು ಮಾಡಿರೋದು ಹೇಳ್ತಾ ಇದ್ದೀವಿ ನಾವು.
ಇವಾಗ ನಾನು ನೋಡ್ರಿ, ವಿತಂಡ ನೋಡ್ರಿ, ನನಗೆ ಬರುತ್ತೆ ವಿತಂಡ ವಾದ ಮಾಡಕ್ಕೆ. ನೋಡಿ, ನಾನು ಆಸ್ ಪೊಲೀಸ್ ಆಫೀಸರ್ ಕೇಳ್ರಿ, ನಾನು ಪೊಲೀಸ್ ಆಫೀಸರ್ ಆಗಿ ಮಾತಾಡ್ತಿದ್ದೀನಿ. ನೀವು ಉಲ್ಟಾ ಸೀದಾ ಮಾತಾಡಿದ್ರೆ ನಾನು ನೋಡಪ್ಪ, ನಾನು ಅದಕ್ಕೆ ಆನ್ಸರ್ ಮಾಡ್ತಿದ್ದೀನಿ, ಅದಕ್ಕೆ ನಾನು ಬಂದು ಆನ್ಸರ್ ಮಾಡ್ತಿರೋದು, ಅರ್ಥ
ನಾವು ಸಾರ್ವಜನಿಕವಾಗಿ ಕೇಳ್ತಾ ಇದೀವಿ ಸರ್.
ಸರ್.
ಆಗ್ತಿದ್ಯಾ?
ನೀವು ಹಾಗಿದ್ರೆ
ಕೇಳಿ ಮಹೇಶ್, ಕೇಳಿ ಮಹೇಶ್, ರೇ ಕಾನೂನು ಸಪರೇಟ್
ಗೊತ್ತಾಗ್ತದೆ ಸರ್. ಹಂಗಾದ್ರೆ ನಮಗೆ ಕಾನೂನು ಇದೆಯಾ?
ಈಗ ಮಹೇಶು, ಈಗ
ಯಾವ್ದು ಸಪರೇಟ್ ಕಾನೂನು ಇಲ್ಲ. ನೀವು ಇದಕ್ಕೇನ
ನಾನು ಈ ಕಡೆ ನೀನು
ಅದು
ಮಹೇಶ್, ನೀವು ಇದಕ್ಕೆ ಏನ್ ಕೊಡ್ತೀರಾ? ನೀವೇನ ಈಗ ಕೇಳ್ರಿ, ಇದು ರೇಟ್ ಮಹೇಶ್ ನೋಡಿ,
ನಾವು ಕೊಟ್ಟಿದ್ದಲ್ಲ NCR ಆಗಿರೋದು. ನಾವು ಯಾವ್ದು ನಾವು ಕರೆಕ್ಟಾಗಿ ಹೋರಾಟ ಮಾಡಿಲ್ಲ ಸರ್. ನೀವು ಏನ್ ಮಾಡ್ತೀರಿ? ಏನ್ ಅರೆಸ್ಟ್ ಮಾಡ್ತೀರಾ ಸರ್? ಮಾಡಿ ಸರ್, ಮಾಡಿ ಸರ್, ಕರ್ಕೊಂಡು ನಡೀರಿ ಸರ್, ನಡೀರಿ ಸರ್, ಒಳಗಡೆ ಹೋಗೋಣ.
ಇವ್ ಹಿಂಗೆ ಇವಾಗ ಮರೇ, ಇವಾಗ ಯಾರು ಮಹೇಶ್ ನೋಡಿ ನೋಡಿ, ಯಾರು ಮಾತಾಡ್ತಿಲ್ಲ ರೇ.
ಈಗ ಇದು ಅಕ್ರಮ, ಇದು ಅಕ್ರಮ, ಇದು ಅಕ್ರಮ ಸರ್.
ನೀವು ಇದಕ್ಕೆ ಏನ್ ಬರುತ್ತೆ ಅಗ್ರಿಮೆಂಟ್ ಅಷ್ಟೇ ಕೊಡ್ತೀನಿ, ಆಯ್ತಾ?
ಸರ್ ನೀವು ಇಲ್ಲ, ನೀವು ಸರಿಯಾಗಿ ಮಾಡಲಿಲ್ಲ, ಅದು ನೀವು ಮಾಡಲಿಲ್ಲ, ನಿಮ್ಗೆ ಬೇಗ ಇರೋರು FIR ಮಾಡ್ತೀರಾ?
ಆಯ್ತು ಬಿಡಿ. ರೇ ನೀವು ಇಷ್ಟೆಲ್ಲ ಬೇಕು ಬೇಕು ಅಂತ ನೋಡಿ, ಬೇಕು ಬೇಕು ಅಂತ ಮಾಡಿದ್ರೆ ಮಹೇಶ್ ರೇ ನೋಡ್ರಿ, ಯಾವಾಗ ಮಾಡ್ತಾರೆ ಅವ್ರು ಕೇಳಿ.
ಹೌದು ಸರ್, FIR ಮಾಡಿದ್ದೀರಾ ನೀವು ಸರ್, ನೀವು ಸರ್, ನೀವು ಮಾಡ್ತಾ ಇರೋದು ಸರ್.
ಇವು ಈ ತರ ಎಲ್ಲ ಮಾಡಿದ್ರೆ ನಾನು ಬೇರೆ ರೀತಿ ಮಾತಾಡೋಕ್ಕಾಗುತ್ತೆ, ಆಯ್ತಾ?
ನೀವು ಸರ್ ಮಾತಾಡಿ, ನಾವು ಮಾತಾಡ್ತೀರಾ
ಮಹೇಶ್ ನೋಡ್ರಿ, ನಾನು ನಿಮ್ಗೆ ಏನ್ ಅಕ್ನಾಲಜ್ಮೆಂಟ್ ಕೊಡ್ಬೇಕು ಅಷ್ಟೇ ಕೊಡ್ಬೇಕಾಗುತ್ತೆ, ಆಯ್ತಾ?
ಸರ್? ಕೊಡಕ್ಕಾಗಲ್ಲ, ನಮ್ ತಗೊಳಕ್ ರೆಡಿ ಇಲ್ಲ ಸರ್. FIR ಬೇಕು ನಮ್ಗೆ.
ನೋಡ್ರಿ, ಇದಕ್ಕೆ ಇಷ್ಟ ಇದ್ರೆ ತಗೊಳ್ಳಿ.
ಈಗ ಮಹೇಶ್, ಒಂದ್ ನಿಮಿಷ, ಒಂದ್
ಇರಪ್ಪ ನೀನು.
ಏನ್ ನೋಡ್ರಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅರ್ಥ ಆಯ್ತಾ?
ನಿಮಿಷ
ಹಾ
ನೀವು ಕೊಟ್ಟಿರೋ ಕಂಪ್ಲೇಂಟ್ ನಾನೇ ಚೇಂಜ್ ಮಾಡ್ತಿಲ್ಲ, ಅದಕ್ಕೆ ಏನ್ ಅಟ್ರಾಕ್ಟ್ ಆಗುತ್ತೆ ಅದು ಕೊಡ್ಬೋದು ಅಷ್ಟೇ.
ಹಾ, ಎಲ್ಲದಕ್ಕೂ NCR ಬರುತ್ತಾ?
ಅದನ್ ಬಿಟ್ಟು ರೇ ಏನ್ ಅಟ್ರಾಕ್ಟ್ ಆಗುತ್ತೆ ಅದು ಅಷ್ಟೇ ಕೊಡ್ತೀನಿ, ಕಾನೂನು ಬಿಟ್ಟು ನಾನು ಮಾಡಕ್ಕಾಗಲ್ಲ ನಾನು, ಆಯ್ತಾ?
ಹಾಗಾದ್ರೆ ಎಲ್ಲ NCR ಸರ್. ಅದು ಕಾನೂನು ತಪ್ಪಲ ಇಲ್ವಾ? ನಾವೇ ತೆಗಿರಪ್ಪ, ಬ್ಯಾನರ್ಗಳ ಕಟ್ಕೊಳ್ಳೋಣ, ಬ್ಯಾನರ್ಗಳೆಲ್ಲ ಕಟ್ಕೊಳ್ಳೋಣ. ಆಯ್ತು ಹೋಗಿ ಸರ್, ನೋಡೇ ಬಿಡೋಣ.
ಆಯ್ತು ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ Mahesh.
ಆಯ್ತು, ಏನಾಗುತ್ತೆ? ಏನು FIR ಆಗ್ತದೆ ಸರ್?
ರೇ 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 ಹಂಗ್ ಮಾತಾಡಿದ್ರೆ ರೇ ಮಹೇಶ, ಹಂಗ್ ಮಾತಾಡಿದ್ರೆ ನಿಮ್ ಕಾನೂನಲ್ಲಿ ಅವಕಾಶ ಇದ್ರೆ ಮಾಡಿ, ನಾನು ಕಾನೂನಲ್ಲಿ ಅಷ್ಟೇ ಮಾತಾಡಕ್ಕಾಗೋದು, ಅರ್ಥ ಆಯ್ತಾ?
ಅರೆಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳಿ ಸರ್. ಹಾ, ಹೇಳಿ ನೀವು ಈಗ ಮಾಡಿ ಸರ್, ನೀವು ಮಾಡಿ ಸರ್. ನೀವು ಹಾಗಾಗಿದ್ರೆ ಸುಳ್ ಸುಳ್ ಕಂಪ್ಲೇಂಟ್ ಹಾಕಿದ್ದೀರಲ್ಲ,
ಅದನ್ ಬಿಟ್ಟು ಬೇರೆ ರೀತಿ ಮಾತಾಡಿದ್ರೆ ರೇ
ಕಂಪ್ಲೇಂಟ್ಗೆ
ಸುಳ್ ಸುಳ್ ಕಂಪ್ಲೇಂಟ್ ಹಾಕಿದ್ದೀರಲ್ಲ
ಅಲ್ಲಮ್ಮ, ರೇ ಹಂಗ್ ಉಲ್ಟಾ ಸೀದಾ ಮಾತಾಡಿದ್ರೆ
ಸರ್, ಸುಳ್ ಕಂಪ್ಲೇಂಟ್ ನನ್ ಫುಲ್ ಕಂಪ್ಲೇಂಟ್
ಇರಮ್ಮ, ಒಂದ್ ನಿಮಿಷ ಇರಮ್ಮ.
ಏ ಚಾರ್ಜ್ ಶೀಟ್ ಹಾಕಿದೀರ ಅದ್ರಲ್ಲಿ, ಅದು ನೋಡೋಣ ಬಿಡಿ.
ಯಾಕೆ ನೀವು ನೋಡಿದ್ದೀರಾ? FIR ಹಾಕಿದ್ದೀರಾ
charge sheet ಅಲ್ಲ, ಇವಾಗ ನಿಮ್ಗೆ ಪ್ರಶ್ನೆ ಮಾಡೋರ್ಗೆ, ಒಂದು ಕಂಪ್ಲೇಂಟ್ ಕೊಡೋರ್ಗೆ, ಅವ್ರಿಗೆ ಹೋರಾಟಗಾರರಿಗೆ ಯಾವುದೇ FIR ಹಾಕಿ ಒಂದು ಧಮಕಿ ಹಾಕೋದಷ್ಟೇ ಅಲ್ವಾ?
ಏ ಏನಪ್ಪ, ಏನೋ ಏನಪ್ಪ, ಯಾರು ಧಮಕಿ ಹಾಕಿದ್ರು ರೇ?
ಇವಾಗ ನಿಮ್ಮನ್ನ ಅದೇ ತರ ಹೇಳಿದ್ರು, ಇವಾಗ FIR ಹಾಕಿ
ಯಾರು ಧಮಕಿ ಹಾಕ್ತಿದಾರ? ಯಾರು
ನೀವೇ ಸರ್, ನೀವೇ
ಅವ್ರ ಮೇಲೆ.
ಧಮಕಿ ಹಾಕ್ತಿದ್ರ?
ಇವಾಗ ನೀವೇ
ನಾನು
ಹಾಕಿದ್ದು.
ಮಾಡಿದ್ದೀರಲ್ವಾ? ಇವಾಗ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಒಬ್ಬ ರೈತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಕಂಪ್ಲೇಂಟ್ ಬೆಲೆ ಇಲ್ಲ ಹಾಗಾದ್ರೆ, ಅದಕ್ಕೆ ಬೆಲೆ ಇಲ್ಲ ಹಾಗಾದ್ರೆ.
ಏ ಕೇಳ್ರಿ, ಕೊಡಿದಿರಿ, ತಗೊಂಡಿದಿರಿ ರೇ. ನೋಡಪ್ಪ, ಏನ್ ಬೆಲೆ ಇಲ್ಲ, ಏನ್ ಬೆಲೆ ರೇ? ಬೆಲೆ ನಾವು ಬೆಲೆ ಕಟ್ಟಕ್ ನಾವಲ್ಲ ನೋಡಪ್ಪ.
ಆದ್ರೆ ಅವ್ರ ಮೇಲೆ ಇದ್ ಮಾಡೋದಕ್ಕೆ FIR ಹಾಕ್ಬಿಟ್ಟು ಅವ್ರನ್ನ ಭಯ ಮಾಡ್ತಾರೆ ಇದ್ದೀರಾ.
ರೇ ಜನಾರ್ದನ್, ಏ ನೋಡ್ರಿ, ಏ ಕೇಳ್ರಿ, ಏ ಆಯ್ತಪ್ಪ.
ನಿಧಾನ ನಿಧಾನ ಸರ್, ಇನ್ಸ್ಪೆಕ್ಟರ್ ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದಾರೆ, ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದಾರೆ, ನಾವು ಕೇಳ್ತಾ ಇದ್ದೀವಿ.
ಇವಾಗ ಏ ಕೇಳ್ರಿ, ಇವಾಗ ಏ ಕೇಳ್ರಿ, ಇವಾಗ ನೋಡಪ್ಪ, ಇಷ್ಟೇ ಇಷ್ಟೇ. ಇವಾಗ ನಿಮಗೆ ಏನು ಏನು ಅಕ್ನಾಲಜ್ಮೆಂಟ್ ಕೊಡ್ಬೇಕಾಗಿದೆ, ಅರ್ಥ ಆಯ್ತೀಯಾ? ನಿಮ್ ಕಂಪ್ಲೇಂಟ್ಗೆ ನಾನು ಮೊನ್ನೆನೇ ಹೇಳಿದ್ದೀನಿ, ನಿಮ್ಮ ಹತ್ರ ನಾನು ಕಂಪ್ಲೇಂಟ್ ರಿಸೀವ್ ಮಾಡಿದ ಮೇಲೆ, ಯಾವುದೇ ಪೊಲೀಸ್ ಆಫೀಸರು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಸೀವ್ ಮಾಡಿದ ಮೇಲೆ, ಅರ್ಥ ಆಯ್ತೇನ್ರಿ, ಅದ್ರ ಮೇಲೆ ನೀವು ಕ್ವಶನ್ ಮಾಡ್ಬೇಕು. ಕ್ವಶನ್ ಕಂಪ್ಲೇಂಟ್ ರಿಸೀವ್ ಮಾಡದೇ ಇದ್ದಾಗ, ಅರ್ಥ ಆಗ್ತಿದೇನ್ರಿ? ಕಂಪ್ಲೇಂಟ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಯಾಕೆ ಸರ್ ಕಂಪ್ಲೇಂಟ್, ನೀವು ಯಾಕೆ, ಯಾರು ಕನ್ಸರ್ನ್ ಅವರು ಯಾಕೆ ನೀವು ಕಂಪ್ಲೇಂಟ್ ರಿಸೀವ್ ಮಾಡಿಲ್ಲ ಅಂತ ಕೇಳ್ಬೋದು. ಅರ್ಥ ಆಯ್ತಾ? ನಾನು ಕಂಪ್ಲೇಂಟ್ ಆಸ್ SHO ಆಗಿ, ಯಾರು SHO ಇರ್ತಾರೆ, complaint police officer complaint receive ಆದ್ಮೇಲೆ, ಅರ್ಥ ಆಯ್ತೇನ್ರಿ, ಕಂಪ್ಲೇಂಟ್ ರಿಸೀವ್ ಆದ್ಮೇಲೆ ಅದ್ರ ಮೇಲೆ ಏನು ನಾನು ಕಾನೂನು ಪ್ರಕಾರ ಕ್ರಮ ತಗೊಳಕ್ಕಾಗುತ್ತೋ, ಅರ್ಥ ಆಯ್ತಾ, ಅದನ್ನಷ್ಟೇ ನಾನು ಮತ್ತೆ ಪುನರುಚ್ಚರಿಸ್ತಾ ಇದ್ದೀನಿ, ಅದನ್ನಷ್ಟೇ ನಾನು ಮಾಡಕ್ಕಾಗೋದು.
complaint copy ಕೊಡ.
ಒಂದೇ
ಕೇಳಿ ಕೇಳಿ, ಅದನ್ನಷ್ಟೇ ಮಾಡಕ್ಕಾಗೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಆಯ್ತು ಬಿಡಿ ಬಿಡಿ
ಅದನ್ನ ಬಿಟ್ಟು
ಘಟನೆಯಲ್ಲಿ.
ಬಿಡಿ ಸರ್. ಈಗ ಅದು ನಿಮ್ಮ ಮಾತಿಗೆ ಬರೋಣ ಸರ್. ಈಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಯಾಕಾಗ್ಲಿಲ್ಲ?
ಏನ್ ಹೇಳಿ
ನಾನು ಕಂಪ್ಲೇಂಟ್ ಅವ್ರಿಗೆ ಮುಂಚೆ ನಾನು ಕೊಟ್ಟಿದ್ನಲ್ಲ, ನನ್ನ ಕಂಪ್ಲೇಂಟ್ ಏನಾಗಿಲ್ಲ. ಹರೀಶಿಂದು ಇವಾಗ ಕಂಪ್ಲೇಂಟ್ ಕಾಪಿ ತರ್ತಾ ಇದ್ದಾರೆ, ಅಲ್ಲೇ ತೋರ್ತಾರೆ, ನಿಮ್ಗೂ ತೋರ್ತಾರೆ. ಇವತ್ತಿನವ್ರಿಗೂ ಮೊನ್ನೆನೋ NCR ಹಾಕಿದ್ದೀರಾ.
ಮಹೇಶ್,
ಯಾಕೆ ನಮ್ದು ಆ ಟೈಮ್ಗೆ ಅವ್ರದ್ದೆಲ್ಲ ಆಗುತ್ತೆ ಆ ಟೈಮ್ಗೆ?
ಯಾವುದು ಯಾವುದು
ಇವಾಗ ನೋಡಿ ಡೇಟಲ್ಲಿ ಹೇಳೋಣ ನೀವೇ ತಗೋಬಾಪ. ಅರೆ
29ಕ್ಕೆ ಆನ್ಲೈನಲ್ಲಿ.
ಇವಾಗ ನೋಡಿ,
29ಕ್ಕೆ ಹಾಕಿದ್ದೀರಿ ಸರ್ ಲಾಸ್ಟ್ ತಿಂಗಳಲ್ಲೇ, ನಿಮ್ಗೆ ತಮಗೆ ಗೊತ್ತಿದೆ 29ಕ್ಕೆ ಆನ್ಲೈನ್ ಬೇಕು. ನಾನು
ಇವಾಗ ನೋಡಪ್ಪ, ರಿಸೀವ್ಡ್ ನೋಡಿ ಕಂಪ್ಲೇಂಟು ನಾನು ರಿಸೀವ್, ನೀವು ಕೇಳಿ, ನಾನು ನೀವು ಕೇಳಿ.
29ಕ್ಕೆ ಆಗಿದೆ, ನಾನು ಡೇಟ್ ಯಾವತ್ತು ಬಂದಿದೆ? ಆವಾಗ ನೀವು ಕರೆಕ್ಟ್ ಆಗಿ ಇದಾಗಿದೆ ಸರ್,
ಇವಾಗ ನಿಮ್ದು ನಾನು ಮಹೇಶ್ ಹೇಳಿದ್ದೀನಿ, ಅವತ್ತು ನಾನು ನಿಮ್ಗೆ ಅವತ್ತು ಹೇಳಿದ್ನಲ್ಲ, ನಿಮ್ ಕಂಪ್ಲೇಂಟ್ ರಿಸೀವ್ ಆಗಿಲ್ಲ ಅಂತ ಹೇಳಿಲ್ವೇ? ನಾನು ಇವತ್ತು ಕೇಳಿ, ನಾನು ರಿಜೆಕ್ಟ್ ಮಾಡ್ತಿಲ್ವೇ?
ರಿಸೀವ್ ಆಗಿದೆ, ನಂಗೆ ಯಾಕಾಗಿಲ್ಲ
ನನ್ನ ಕಂಪ್ಲೇಂಟ್ ರಿಸೀವ್ ಮಾಡಿಲ್ಲ, ಇಲ್ಲ ನಿಮ್ ಕಂಪ್ಲೇಂಟ್ ಬಂದಿಲ್ಲ ಅಂತ ನಾನೇನು ರಿಜೆಕ್ಟ್ ಮಾಡ್ತಾ ಇಲ್ಲ.
ಸರ್? ಈಗ ನಾನು ಫಸ್ಟ್ ಕಂಪ್ಲೇಂಟ್ ಸರ್, ಒಂದು ನಿಮಿಷ, ಒಂದ್ ನಿಮಿಷ.
ನಾನೇ ನೋಡಿ,
ಫಸ್ಟ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಸೆಕೆಂಡ್ ಅವ್ರು ಕಂಪ್ಲೇಂಟ್ ಕೊಟ್ಟರು. ಫಸ್ಟ್ ಕಂಪ್ಲೇಂಟ್ ಕೊಟ್ಟವ್ರು FIR ಆಗಬೇಕು, ನಂದು ಆಗಿಲ್ಲ ಯಾಕೆ?
ಇವಾಗ ನೀವು ಅದನ್ನ ಒಂದು ಕೆಲಸ ಮಾಡಿ, ನೀವು ಅದನ್ನ ರೈಟಿಂಗ್ ಅಲ್ಲಿ ಕೇಳಿ, ನಾನು ಯಾಕೆ ಡಿಲೇ ಮಾಡಿದೀನಿ ನಿಮ್ ರೈಟಿಂಗ್ ಅಲ್ಲಿ ಕೊಡಿ.
ಅದನ್ನ ಹೇಳ್ಬೋದಲ್ಲ ಸರ್, ಹೇಳಿ ಬಾಯಲ್ಲಿ.
ಆಯ್ತು ಮಹೇಶ್, ನಾನು ಅದನ್ನೇ ಮಹೇಶ್ ಅದನ್ನೇ ಬಾಯಲ್ಲಿ ನೀವು ರೇಟಿಂಗ್ ಅಲ್ಲಿ ಕೊಡಿ, ರೇಟಿಂಗ್ ಅಲ್ಲಿ ರಿಪ್ಲೈ ಮಾಡ್ತೀನಿ.
ಈಗ ನಾನು ಕೇಳ್ತಾ ಇದ್ದೆ ಕೊಡೋಣ ನೋಡಿ. ಇವಾಗ ನಾವು ಅವತ್ತು 5ನೇ ತಾರೀಕು ಕೊಟ್ಟಿದ್ವಿ, ಈಗ NCR ಅವತ್ತು ಏನು ಬಂತು
ಇವತ್ತು ನಾನೇ ರಿಸೀವ್ಡ್ ಆಗಿ ಕೊಟ್ಟಿದ್ದೀನಲ್ಲಪ್ಪ, ನಾನೇ ಇದೆಲ್ಲದು ಆ ಘಟನೆಗೆ ಸಂಬಂಧಪಟ್ಟಿರೋದ್ರಿಂದ ಅರ್ಥ ಆಗ್ತಿದ್ಯಾ? ನಾನು ಓದ್ದೆ ನಿಮ್ ಕಂಪ್ಲೇಂಟ್ಗಳನ್ನ, ನೀವು ಕೊಟ್ಟಿರೋ ಕಂಪ್ಲೇಂಟ್ಗಳು ಓದ್ದೆ ನಾನು. ಅದಕ್ಕೆ ಅವತ್ತೇ ನಾನು ಇಲ್ಲ ಅಂದ್ರೆ ನಾನು ಯಾಕೆ ರಿಸೀವ್ಡ್ ಹಾಕಿ ಕಳಿಸ್ತೀನಿ?
ಹೇಳಿ. ಈ ಸಾರಿ ಇದು ಆಗಿರೋ ಘಟನೆ, ಈ ಡೇಟ್ ಬೇರೆ ಇದೆ, ಆ ಡೇಟ್ಗೆ ಇವ್ರ ಮೇಲೆ ಮೊಬೈಲ್ ಥೆಫ್ಟ್ ಆಗಿರೋದ್ರಿಂದ ಅವತ್ತು ಫೋನ್ ಪೇಗಳು ಸಮೇತ ನಿಮ್ಗೆ ಹಾಕಿ ನೀವು ಸೀಲ್ಡ್ ಸಿಗ್ನೇಚರ್ ಹಾಕೊಟ್ಟಿದ್ದೀರಾ, ಅರ್ಥ ಆಯ್ತಾ ಸರ್?
ನಾನೇ ಹಾಕಿದ್ದೀನಿ, ಹೌದು, ನಾನೇ ಒಪ್ಕೊಂತಿದ್ದೀನಲ್ಲ, ನಾನೇ ಹಾಕಿದ್ದೀನಿ ಅಂತ.
ಹಂಗಾಗಿ ಹಾಕಿದ್ದಾಗ ಇದನ್ನ ಅವತ್ತು NCR ಆಗ್ಲಿ ಏನ್ ಮಾಡ್ತೀರೋ ಮಾಡ್ಬೇಕಾಗಿತ್ತು. ಯಾಕೆ ನೆನ್ನೆನ ಯಾವಾಗ ಹಾಕಿರೋದು?
ನೋಡಿ, ಅದನ್ನ ಅವತ್ತು ಪಿಟಿಷನ್ ಮಾಡ್ಕೊಂಡಿದ್ದೀನಿ, ಅರ್ಥ ಆಗ್ತಿದ್ಯಾ? ಪಿಟಿಷನ್ ಆಗಿರುತ್ತೆ, ಪಿಟಿಷನ್ ನಮ್ಮ ಹತ್ರ
ನಮ್ಮದು 29ನೇ ತಾರೀಕು ಆಗಿತ್ತು, 6ನೇ ತಾರೀಕು 5ನೇ ತಾರೀಕು ಹಾಕೋದು ಎಷ್ಟನೇ ತಾರೀಕಪ್ಪ?
ಅಲ್ಲ, ನಿಮ್ ಪಿಟಿಷನ್ ಆಗಿದೆ ಇವತ್ತು ಕೇಳಿ. ಅವತ್ತು ನೀವು ಏನ್ ಕಂಪ್ಲೇಂಟ್ ಮೇಲೆ ಏನ್ ಹೇಳಿ ಮಹೇಶ್ ಹೇಳಿ.
ನಮಗ್ ಮುಂಚೆ ಅವ್ರದ್ದು ಹೆಂಗಾಗ್ಬಿಡುತ್ತೆ ಸರ್ FIR? ನಾನು ಕೇಳ್ತಾ ಇರೋದು ಅವ್ರದ್ದು ಹೆಂಗಾಗುತ್ತೆ ನಾವು KRS ಯಾಕೆ ಹಿಂದೆ ಆಗುತ್ತೆ? ನಾವು KRS ಅಂದ್ರೆ ನಿಮ್ ದುಶ್ಮನ್ಗಳಾಗ್ಬಿಟ್ಟಿದ್ದೀರಾ.
ನೋಡಪ್ಪ, ನಿಮ್ಗೆ ಪಿಟಿಷನ್ ದುಶ್ಮನ್ ಅಂತ ನನ್ನ ನೋಡಿ, ನನ್ನ ದೃಷ್ಟಿಯಲ್ಲಿ ಯಾರು ದುಶ್ಮನ್ ಅಲ್ಲ. ಅರ್ಥ ಆಗ್ತಿದ್ಯಾ? ಆಸ್ ಎ ಪೊಲೀಸ್ ಆಫೀಸರ್ ಆಗಿ ನನಗೆ ಯಾರು ದುಶ್ಮನ್ಗಳಿಲ್ಲ, ಇಲ್ಲ ನಾನು ಯಾರು ಪ್ರೀತಿ ಪಾತ್ರರು ಇಲ್ಲ. ನಾನು ಏನು ಕಾನೂನು ಪ್ರಕಾರ ಮಾಡಬೇಕು, ಆ ಕಾನೂನು ಪ್ರಕಾರ ನೀವು ಕೊಟ್ಟರು ಮಾಡ್ತೀನಿ, ಇನ್ನೊಬ್ರು ಕೊಟ್ಟರು ಮಾಡ್ತೀನಿ, ಬೇರೆ ಯಾರನ್ನು ಕೊಟ್ಟರು ಮಾಡ್ತೀನಿ.
ಯಾರು ಅವ್ರು ನಮಗೆ ಹಿಂದೆ ಕೊಟ್ಟಿದ್ದು ಕಂಪ್ಲೇಂಟ್ ಅವ್ರದ್ದಾಗಿದೆ, ನಂದು ಯಾಕೆ ಹಾಕಿಲ್ಲ?
ಅರ್ಥ ಆಗ್ತಿದ್ಯಾ? ಏನ್ ನಿಮ್ಗೇನೆ ನಿಮ್ದೆ ನೋಡಿ, ನಿಮ್ಮದು ನಾನು ಹೇಳ್ತಿದ್ದೀನಲ್ಲ, ನಿಮ್ ಕಂಟೆಂಟು ನಾನ್ ಕಾಗ್ನಿಸಬಲ್ ಇತ್ತು, ನಾನ್ ಕಾಗ್ನಿಸಬಲ್ ಮಾಡಿದ್ದೀನಿ.
ಈಗ ನೀವು ಅದೆಲ್ಲ ಹುಡುಗ ಈಗ
ಅವ್ರ ಕಂಟೆಂಟು ಕಾಗ್ನಿಸಬಲ್ ಮಾಡಿದ್ದೀನಿ. ಮತ್ತೆ ನಾನು ಕೋರ್ಟ್ ಪರ್ಮಿಷನ್ ತಗೊಂಡು ಕೋರ್ಟ್ಗೆ, ಹೌದು ಸ್ವಾಮಿ ನನಗಿಲ್ಲ ಪವರ್, ಅರ್ಥ ಆಗ್ತಿದ್ಯಾ? ನಾನು ಕೋರ್ಟ್ನ ಪರ್ಮಿಷನ್ ಕೇಳಬೇಕು, ಸ್ವಾಮಿ ಇಂಥವ್ರು ಇಂಥ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಂಥ ಕಂಪ್ಲೇಂಟ್ ಕೊಟ್ಟಾಗ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೋದಾ ಮಾಡಬಾರ್ದಾ, ಅದು ಕೋರ್ಟ್ಗೆ ಸಂಬಂಧಪಟ್ಟಿರೋ ವಿಚಾರ.
ಒಂದು ನಿಮಿಷ, ಒಂದು ನಿಮಿಷ.
ಕೋರ್ಟ್ ಅವರು ಪರ್ಮಿಷನ್
29ನೇ ತಾರೀಕು ಹಾಕಿದ್ದೀನಿ, 30ನೇ ತಾರೀಕು ಹೋಗಿ ಕೋರ್ಟ್ಗೆ ಹೋಗ್ಬಿಟ್ಟು ಬಂದ್ರು. 30ನೇ ತಾರೀಕು FIR, NCR FIR ಏನು ಅಂತ ನಂದು ಹಾಕಲ್ಲ. ಅವರು ಎಷ್ಟನೇ ತಾರೀಕು ಕೊಡೋದು? 2ನೇ ತಾರೀಕೇನಪ್ಪ ಅವರು? ಎಲ್ಲಿ FIR copy ಯಾವಾಗ ಯಾರಿಗೂ ಕೊಟ್ಟೆ?
3ನೇ ತಾರೀಕು, 3ನೇ ತಾರೀಕು.
3ನೇ ತಾರೀಕು ಅವ್ರು ಕೊಡ್ತಾರೆ. ನಮ್ದು 29ನೇ ತಾರೀಕಿಂದ ಕೋರ್ಟ್ಗೆ ಹೋಗಿಲ್ಲ, 3ನೇ ತಾರೀಕುವರೆಗೂ ಹೋಗಿಲ್ಲ. ಅವ್ರದ್ದು FIR ಆದ್ಮೇಲೆ ನಾವು ಇಲ್ಲಿ ಬಂದು ಕುತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ಮೇಲೆ ನಮ್ದು FIR ಆಗುತ್ತೆ. ಅದು ತಪ್ಪಲ್ವಾ ಸರ್? ಈಗ ನಾವು ಕೊಟ್ಟಿರೋದನ್ನ ನೀವು ಕಳ್ಸಿ, ಕೋರ್ಟ್ ಕಳ್ಸಿ, ಸಂತೋಷ.
ಅಲ್ಲ, ನೀವು ಕಂಪ್ಲೇಂಟ್ ಇವಾಗ ಕಂಪ್ಲೇಂಟ್ ಇವಾಗ ನೋಡಿ ಮಹೇಶ್, ಇವಾಗ ನೋಡ್ರಿ, ನೋಡಿ ನಾನು ಹೇಳಿದ್ದೀನಿ, ನಿಮ್ಮ ಡಿಲೇ ಅಕಸ್ಮಾತ್ ಡಿಲೇ ಆಗಿದೆ ಅಂತ ನೀವೇ ನಿಮ್ ಕನ್ಸರ್ನ್ ಇದ್ರೆ ನೀವು ಡಿಲೇ ಸಂಬಂಧಪಟ್ಟಂಗೆ ಏನ್ ನೀವು ಕೊಡ್ತೀರೋ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ.
ನೀವು ಕೋರ್ಟ್ ಕಳ್ಸಿ, ನಾವು ಕೋರ್ಟ್ ಕಳ್ಸ್ಬೇಡಿ ಅಂತ ನಾನು ಹೇಳಿಲ್ಲ. ಡಿಲೇಗೆ ನಾವೇನ್ ಕೊಡೋಕ್ಕಾಗುತ್ತೆ ಸರ್?
ಅಲ್ಲಲ್ಲ, ಕೇಳಿ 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 ಅದನ್ನ ಅದು ಮಹೇಶ್ ಕೇಳಿ, ಮಹೇಶ್ ಕೇಳಿ, ಅದನ್ನೇ ಕೇಳಿ ಅಂತ ಹೇಳ್ತಿರೋದು.
ನಾವು ಕೇಳ್ತಾ ಇದ್ದೀನಿ, ನಾವು ಕುತ್ಕೊಂಬೋದು ಅಷ್ಟೇ. ಯಾಕೆ ಡಿಲೇ ಆಗಿದೆ ಸರ್ ಅಂತ ಕುತ್ಕೊಂಬೋದು.
ಅರ್ಥ ಆಗ್ತಿದ್ಯಾ? ಅದನ್ನೇ ಕೇಳಿ ಅಂತ ಹೇಳಿ, ಅದನ್ನೇ ಇವಾಗ ನಿಮ್ಗೆ ಡಿಲೇ ಆಗಿದೆ ಅಂತ ನಿಮ್ಗೆ ಇದ್ರೆ ನೀವು ಕೊಡಿ ರೈಟಿಂಗ್ ಅಲ್ಲಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ.
ಡಿಲೇ ಆಗಿದೆ ನಮ್ಗೀಗ 6 ದಿನ ಆಯ್ತು. ಇವಾಗ ನಿಗ್ಲೇ ಇದೆ ಎಲ್ಲಪ್ಪ ಅದು FIR copy ಯಾವಾಗ ಕೊಟ್ಟಿದ್ದು?
ಆಯ್ತಾಯ್ತು ಬಿಡಿ, ರಿಪ್ಲೈ ಕೊಡ್ತೀನಿ ಬಿಡಿ.
ಅಲ್ಲಲ್ಲ
ಅಲ್ಲ, ನಾನು ಕೇಳೋದು ಇಲ್ಲೇ ಕೊಡಿ ಸರ್.
ಅರ್ಜಿನಲ್ಲಿ ಕೇಳಿ ಅಂತ ಕೇಳ್ತೀವಿ.
ಅಲ್ಲ ಇಲ್ಲ, ಇಲ್ಲಿ ನಾನು
ನಾನು
ಅಲ್ಲಲ್ಲ, ರೈಟಿಂಗ್ನಲ್ಲಿ ನೀವು ಕೊಡ್ತಾ ಇದಕ್ಕೆ ಕೊಡ್ತೀರಂತ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡ್ತೀನಿ. ಅಷ್ಟು ಬಿಡಿ. ಇವಾಗ ನಿಮ್ಗೆ ಈ ಕಂಪ್ಲೇಂಟ್ ಸಂಬಂಧಪಟ್ಟಂಗೆ, ಇವರು ಜನಾರ್ದನ್ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂಗೆ ಕೊಡಿ ಕಂಪ್ಲೇಂಟು. ನಾನು ಕೇಳಿ ಆಯ್ತು, ಕೊಟ್ಟಾಗಿದೆ.
ಕೊಟ್ಟಾಗಿದೆ ಸರ್, ಕೊಟ್ಟಾಗಿದೆ.
ಅದಕ್ಕೆ ಏನ್ ನಾನು ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಆ ಕಾನೂನು ಪ್ರಕಾರ ಕ್ರಮ ತಗೊಂತೀನಿ. ನಾನು ಇಲ್ಲ ಅಂತಿಲ್ಲ, ನಾನು ರಿಸೀವ್ ಆಯ್ತಾ, ರಿಸೀವ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ರಿಸೀವ್ ಅಲ್ಲ, ನನ್ಗೆ FIR copy ಕೊಡಿ ಸರ್ ಅಂತ ಕೇಳಿದ್ದು. ಇವಾಗ ಅದೇ ಕೇಳ್ತಾ ಇದ್ರು.
ಆಯ್ತು ಮಹೇಶ್, ಇವಾಗ ಅದಕ್ಕೆ ಆಯ್ತು ಮಹೇಶ್, ಅದಕ್ಕೆ ಏನು ಅಟ್ರಾಕ್ಟ್ ಆಗುತ್ತಾ?
ನಾನು ಇನ್ನೂ ಬೇಕಾದ್ರೆ ಹಾಫ್ ಅನ್ ಅವರ್ 1 ಅವರ್ ಬಿಟ್ಕೊಂಡ್ ಬರ್ತೀನಿ.
ಅಲ್ಲಲ್ಲ ಕೇಳಿ, ಅದಕ್ಕೆ ಏನು ಅಟ್ರಾಕ್ಟ್ ಆಗುತ್ತೆ ಏನ್ ಹೇಳಿ?
ಇಲ್ಲ, ಅದು ನಿಮ್ಗೆ ಮಾಹಿತಿ ಕೊಡ್ತಾರೆ ಹೋದಾಗ.
ಅದು ಬಿಡಪ್ಪ, ಅದು ಜನಾರ್ದನ್ ಜನಾರ್ದನ್.
ಇವಾಗ ನೋಟಿಸ್ ಕೊಟ್ಟೆ ಇವಾಗ ನೋಡಿ ಜನ ನೋಡಪ್ಪ, ತನಿಖೆ ನೋಡಿ, ಯಾವುದೇ ಒಂದು ವಿಚಾರದಲ್ಲಿ ತನಿಖೆ ಆಗೇ ಆಗುತ್ತೆ. ತನಿಖೆ ಆಗದಲ್ಲೇ ಇವಾಗ ನಿಮ್ಗೂ ನೋಡಿ, ಅವ್ರಿಗೂ ನೋಟಿಸ್ ಕೊಡಬೇಕು, ಕಾನೂನಲ್ಲಿ ಒಂದು ಅವಕಾಶ ಇದೆ, ನಿಮ್ಗೂ ನೋಟಿಸ್ ಕೊಡಬೇಕು, ಅರ್ಥ ಆಗ್ತಿದ್ಯಾ? ತನಿಖೆ ಮಾಡಬೇಕು. ತನಿಖೆ ಮಾಡ್ದಲೇ ಯಾರು ಏನು ಅದನ್ನ ತಗೊಳಕ್ ಆಗೋದಿಲ್ಲ, ಅರ್ಥ ಆಯ್ತಾ? ತನಿಖೆ ಆಗಿ ಅದು ಮಾಡಿ ಆಯ್ತು ಆಯ್ತು ಬಿಡಿ. ಇವಾಗ ನಾನು ಅದನ್ನ ಪ್ರಾಮಿಸ್ ಮಾಡಕ್ಕಾಗಲ್ಲ.